ಸೊ ಆ್ಯಕ್ಚುಲಿ ನಾನು ಸೀರಿಯಲ್ ಸ್ಟಾರ್ಟ್ ಮಾಡಿದ್ದು ನಾನು ಒಂದು ತಮಿಳ್ ಸೀರಿಯಲಿಂದ ಸ್ಟಾರ್ಟ್ ಮಾಡಿದೆ. ಅದು ಕೂಡ offer all of a sudden ಬಂದ್ಬಿಡ್ತು. ಕಾಸ್ಟಿಂಗ್ ಡೈರೆಕ್ಟರ್ ನನಗೆ ಕಾಲ್ ಮಾಡಿಬಿಟ್ಟು, ಇಲ್ಲ ಚಾನಲ್ ನಿಮಗೆ ಸೆಲೆಕ್ಟ್ ಮಾಡ್ಕೊಂಬಿಟ್ಟಿದ್ದಾರೆ. ನಾನು ಆ್ಯಕ್ಚುಲಿ ಒಂದು ಫ್ಯಾಮಿಲಿ ಫಂಕ್ಷನಲ್ಲಿದ್ದೆ. ಇದ್ದಕ್ಕಿದ್ದಂಗೆ ರಾತ್ರಿ, ಇಲ್ಲ ಮಾರ್ನಿಂಗ್ ಫ್ಲೈಟ್ ಟಿಕೆಟ್ ಬುಕ್ ಮಾಡ್ತಾ ಇದ್ದಾರೆ, ಚೆನ್ನೈಗೆ ಬಂದುಬಿಡಿ. ಏನೂ ಪ್ಯಾಕಿಂಗ್ ಮಾಡಿಲ್ಲ, ಏನೂ ಗೊತ್ತಿಲ್ಲ, ಫಸ್ಟ್ ಟೈಮ್ ನನಗೆ ತಮಿಳ್ ಕೂಡ ಬರಲ್ಲ, ಯಾವ ಥರ ಏನಾಗುತ್ತೆ, ಆ ಒಂದು ಎಂಗ್ಸೈಟಿ, ನರ್ವಸ್ನೆಸ್ ಎಲ್ಲ ಇತ್ತು ನನಗೆ. ಓಕೆ ಆಯಿತು, ನಾನು ಪ್ಯಾಕ್ ಮಾಡಿಕೊಂಡೆ ಬ್ಯಾಗು, ಬೆಳಗ್ಗೆ ಫ್ಲೈಟ್ ಹತ್ತಿದೆ. ಆ್ಯಕ್ಚುಲಿ ನಮ್ಮ ತಾಯಿ ನನ್ನ ಕಡೆ ನನ್ನ ಜೊತೆಗೆ, ನಾವು ಯಾವ ನಾನು ಯಾವ ಕಡೆ ಹೋಗ್ತೀನಿ ಅಲ್ಲಿ ಟ್ರಾವೆಲ್ ಮಾಡ್ತಾರೆ ನನ್ನ ಜೊತೆಗೆ. Because ಅಂದರೆ ನನಗೆ ಹೆಲ್ಪ್ ಕೂಡ ಬೇಕಾಗುತ್ತೆ and definitely safety also matters ಅಲ್ವಾ. ಸೊ ಅವರು ನನ್ನ ಜೊತೆಗೆ ಟ್ರಾವೆಲ್ ಮಾಡ್ತಾರೆ. ಸೊ ಹೋದೆ ಅಲ್ಲಿ ಫಸ್ಟ್ ಶಾಟು ರೆಡಿ ಮಾಡಿಬಿಟ್ರು. ಬೆಳಗ್ಗೆ ಹೋಗಿದ ತಕ್ಷಣ ಡೈರೆಕ್ಟಾಗಿ ಸೆಟ್ಟಿಗೆ ಹೋದೆ ನಾನು. ಅಲ್ಲಿ ಎಲ್ಲ ರೆಡಿ ಇತ್ತು, ಓಕೆ ಕಾಸ್ಟ್ಯೂಮ್ ಹಾಕ್ಕೊಳ್ಳಿ ಎಲ್ಲ ಹೇಳಿದ್ರು. ವಿದಿನ್ ಜಸ್ಟ್ ನಾನೇನು ಫ್ಯೂ ಅವರ್ಸಲ್ಲಿ ನಾನು ಕ್ಯಾಮ್ರಾ ಮುಂದೆ ನಿಂತಿದ್ದೀನಿ. ಆ್ಯಂಡ್ ನನಗೆ ಲ್ಯಾಂಗ್ವೇಜ್ ಓಕೆ ಬರಲ್ಲ ಇದು, ಬಟ್ ಆ ಸೆಟ್ಟಲ್ಲಿ ಅಲ್ಲೂ ಕೂಡ ಪಾಪ ಏನಾಯಿತು, ಇದು ಸ್ಟಾರ್ ವಿಜಯ್ ಚಾನೆಲ್ಗೆ ಪೊನ್ನುಕು ತಂಗ ಮನಸ್ಸು ಅಂತ ಒಂದು ಸೀರಿಯಲ್ ಇತ್ತು. ಸೊ ಅಲ್ಲಿ ಅದು ಆ್ಯಕ್ಚುಲಿ ಆನ್ಗೋಯಿಂಗ್ ಸೀರಿಯಲ್ ಇತ್ತು. ಬಟ್ ನಂದು ಒಂದು ಈಗ ಒಂದು ಕ್ಯಾರೆಕ್ಟರ್ ಬರುತ್ತೆ, but it's a long run character, main lead ಕ್ಯಾರೆಕ್ಟರ್ನೇ ಹೊಸ ಇಂಟ್ರೊಡ್ಯೂಸ್ ಮಾಡಬೇಕು, ನಿಮ್ಮ ಥರನೇ ಒಂದು ಸ್ವಲ್ಪ ಅಪ್ ಮಾರ್ಕೆಟು ಒಂಥರ ಆ ಥರ ನಮಗೆ ಬೇಕು, ಲುಕ್ಕಲ್ಲಿ ಒಂಥರ ಬಬ್ಲಿ ಕ್ಯೂಟಾಗಿರೋ ಇದು ಬೇಕು ಅಂತ. ಸೊ ಓಕೆ, ಸೊ ಅಲ್ಲಿ ಹೋದೆ ಅದು. ಬಟ್ ಸರ್ಪ್ರೈಸಿಂಗ್ಲಿ ಅಲ್ಲಿ ಸೆಟ್ಟಲ್ಲೂ ಕೂಡ ತುಂಬಾ ಅಂದರೆ ಒಳ್ಳೆ ಟ್ರೀಟ್ಮೆಂಟ್ ಇತ್ತು. ಒಂಥರ ನನಗೆ ಔಟ್ಸೈಡರು ಇದು ಆ ಥರ ಏನೂ ಇರಲಿಲ್ಲ. ನನಗೆ ಯಾವ ಲ್ಯಾಂಗ್ವೇಜ್ ಕಂಫರ್ಟೇಬಲ್, ಪಾಪ ಅದ್ರಲ್ಲಿ ಅವ್ರು ಕೂಡ ಟ್ರೈ ಮಾಡಿದ್ರು ಮಾತಾಡೋಕ್ಕೆ, ಅದೆಲ್ಲ ಮಾಡಿದ್ರು. ಆ್ಯಂಡ್ ಅಲ್ಲಿ ಹೋದ್ಮೇಲೆ ನನಗೆ ರಿಯಲೈಸ್ ಆಯಿತು, ನಮ್ಮ ಕನ್ನಡದವರು ಕೆಲವೊಬ್ರು ಇದ್ದಾರೆ ಅದೇ ಸೆಟ್ಟಲ್ಲಿ, ನನ್ನ ಕೋ ಆ್ಯಕ್ಟರ್ಸು ಕನ್ನಡದವರು ಇದ್ದರು. ಸೊ ಅಲ್ಲಿ ನನಗೆ ಓಕೆ, ನನಗೆ ಏನೋ I was in a place where okay ನನಗೆ ಇದ್ದಾರೆ, ಗೊತ್ತಿರೋ ಸ್ವಲ್ಪ ಜನ ಇದ್ದಾರೆ ಅಂತ. ಸೊ ಅಲ್ಲಿಂದ ಒಂದು ಜರ್ನಿ ಸ್ಟಾರ್ಟ್ ಆಯಿತು. ಆ್ಯಂಡ್ ಅಲ್ಲಿ ಒಂದು ಇಷ್ಟು ಒಂದಿಷ್ಟು ಎಕ್ಸ್ಪೀರಿಯನ್ಸ್ಗಳಾಯಿತು ನನಗೆ, because I was my first time serial ಇದು ಮಾಡ್ತಾಯಿದ್ದು. Because serial shooting ಬೇರೆ, ಸೀರಿಯಲಲ್ಲಿ ಎಕ್ಸ್ಪೆಕ್ಟೇಷನ್ಸ್ ಬೇರೆ ಇರುತ್ತೆ, ನಾವು ಸಿನಿಮಾ ಮಾಡಿದಾಗ ಅದೇ ಒಂಥರ ಬೇರೆ ಇರುತ್ತೆ, ಆ್ಯಡ್ ಫಿಲ್ಮ್ಸ್ ಅಡ್ವರ್ಟೈಸ್ಮೆಂಟ್ಸ್ ಮಾಡಿದಾಗ ಅದು ಬೇರೆ ಇರುತ್ತೆ. ಸೊ ಎಲ್ಲ ಇದಕ್ಕೂ ಬೇರೆ ಬೇರೆ ರೀತಿಯಾದಂಥ ಅದರದ್ದೇ ಎಕ್ಸ್ಪೆಕ್ಟೇಷನ್ಸ್ ಆ್ಯಂಡ್ ಡಿಮಾಂಡ್ಸ್ ಇರುತ್ತೆ. ಸೊ ಅಲ್ಲಿ ಒಂದು ಇದಾಯಿತು. ಆ್ಯಂಡ್ ಅದು ತುಂಬ ಚೆನ್ನಾಗಿ ಓಡ್ತು. ನನ್ನ ಕ್ಯಾರೆಕ್ಟರ್ ತುಂಬ ಜನರಿಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ತುಂಬ ಜನರು ನನಗೆ ಮೆಸೇಜ್, ಅಂದರೆ ಫ್ಯಾನ್ಸ್ಗಳು ಅಲ್ಲಿಯವರು ಆಗಿರ್ಬೋದು, ದಟ್ ತುಂಬ ಚೆನ್ನಾಗಿ ಮಾಡ್ತಾಯಿದ್ದೀರಾ, ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ, ಸೊ ತುಂಬ ಪ್ರೇಸ್ ಮಾಡೋದು, ನಂಗೆ ತುಂಬ ಪ್ರೇಸಸ್ ಸಿಕ್ತು ಅಲ್ಲಿ.